ಹಲೋ, ಬಂದ್ಯಾ? ಓಕೆ ಓಕೆ, ಬಾ ಬಾ ಬಾ. ಹಾಂ,
Hi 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 hi.
ತುಂಬಾ ಸೆಕೆ ಅಲ್ಲ ಇದರಲ್ಲಿ?
ತುಂಬಾ ಸೆಕೆ.
ತುಂಬಾ ಸೆಕೆ. ನಾನು ಆಕ್ಚುಲಿ ಇದು AC work ಆಗ್ತಿದೆಯಾ ಇಲ್ಲೋ ಅನ್ನೋ ಡೌಟ್ ನಂಗೆ ಬರುತ್ತೆ ಒಂದ್ಸಲ.
ಏನಿಲ್ಲ, ಗಾಡಿ ಬಿಸಿಲಲ್ಲಿ ಇತ್ತಲ್ಲ, ಅದಕ್ಕೋಸ್ಕರ.
ಅದಕ್ಕೆ ಇರ್ಬೋದು, ಬಟ್ ಅಷ್ಟೊಂದು ಎಫೆಕ್ಟಿವ್ ಅನ್ಸ್ತಿಲ್ಲ AC, ಯಾಕಂತ ಗೊತ್ತಿಲ್ಲ. ಏನಾದ್ರು ಟಿಪ್ಸ್ ಏನಾದ್ರು ಇದೆಯಾ ಏನಾದ್ರ?
ಗಾಡಿ ಬಿಸಿಲಲ್ಲಿದ್ದಾಗ ಹೆಂಗೆ ಅಂದ್ರೆ, ನಾವು ಗಾಡಿಗೆ ಹತ್ತಿದ ಕೂಡಲೇ ಬ್ಲೋವರ್ ಸ್ಪೀಡ್ ಫುಲ್ ಸ್ಪೀಡ್ ಮಾಡ್ಕೋಬೇಕು.
ಓಕೆ,
ನೀವು ಯಾವ ಸೈಡ್ ಕೂತಿದ್ದೀರಾ ಆ ಕಡೆ ಎರಡು ವಿಂಡೋ ಡೌನ್ ಮಾಡ್ಕೋಬೇಕು.
ಇದು ಈಗ ನಾನು ಈ ಕಡೆ, ಇದು ಎರಡು, ಇದು ಡೌನ್ ಮಾಡ್ಕೊಳ್ಳೋದು,
ಇದು ಈ ಡೋರ್ನ ಫುಲ್ ಗ್ಲಾಸ್ ಅಪ್ ಮಾಡ್ಬಿಟ್ಟು ಫುಲ್ ಸ್ಪೀಡ್ ಆಗಿ ಹಾಕ್ಬೇಕು.
ಹೊಡೆದ್ ಬಿಡೋದು.
ಅವಾಗ ಏನಾಗುತ್ತೆ, ಬಿಸಿ ಇರೋ ಗಾಳಿ ಎಲ್ಲ ಸಡನ್ ಆಗಿ ಓಪನ್ ಇರೋ ಕಡೆ ಎಸ್ಕೇಪ್ ಆಗುತ್ತೆ.
ಫಿಸಿಕ್ಸ್. ಸೊ ಅದು ಬಿಟ್ಟು ಬೇರೆ ಏನಾದ್ರು ಟಿಪ್ಸ್?
ಅದೇ ಫಸ್ಟ್ ಹತ್ತಿದ ಕೂಡಲೇ ನಾವು ಬ್ಲೋವರ್ ಸ್ಪೀಡ್ ನ ಫುಲ್ ಸ್ಪೀಡ್ ಅಲ್ಲಿ ಇಟ್ಕೋಬೇಕು.
ಓಕೆ.
ಎಸಿನ full cold, outside air open ಮಾಡ್ಕೋಬೇಕು. ಇನ್ಸೈಡ್ ಏರ್ ರೀಸರ್ಕ್ಯುಲೇಷನ್ ಕೊಡಬಾರ್ದು. ನಾವು ಹತ್ತಿ ಒಂದು ಸ್ವಲ್ಪ ಒಂದು 2 ಮಿನಿಟ್ ಆದ್ಮೇಲೆ ಇನ್ಸೈಡ್ ಏರಿಗೆ ಹಾಕೋಬೇಕು.
ಸೊ ಇವತ್ತು ನಮ್ಮ ಜೊತೆ ರಂಜಿತ್ ಇದ್ದಾರೆ. ಅಂಡ್ ತುಂಬಾನೇ ಸೆಕೆ, ತುಂಬಾ ಜನರದ್ದು AC work ಆಗ್ತಿರುತ್ತೆ, ಬಟ್ ಈ ಹೀಟಿಗೆ ಅಷ್ಟೊಂದು ಎಫೆಕ್ಟಿವ್ ಅಂತ ನಮ್ಗೆ ಅನ್ಸಲ್ಲ. ಇವತ್ತಿನ ವಿಡಿಯೋದಲ್ಲಿ ಇವರು ಒಂದು ಎಸಿನ ಯಾವ ರೀತಿ ನಾವು ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಎಫೆಕ್ಟಿವ್ ಆಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಮೊದಲಿಗೆ Ranjith, welcome to the video. And ನನ್ನ ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಈ ಇತ್ತೀಚೆಗೆ ಎಷ್ಟೇ AC ಹಾಕಿದ್ರು ಕೂಡ ಅದು ಜಾಸ್ತಿ ಯೂಸ್ ಆಗ್ತಿದೆ ಅಂತ ನಂಗೆ ಅನ್ಸಿಲ್ಲ.
Thank you Abhishek.
ಸೊ ಫಸ್ಟಿಗೆ ಬಂದ್ ಕೂಡಲೇ ನಾವು AC ಯಾವ ರೀತಿ ಎಷ್ಟು ಇಡಬೇಕು, ಯಾವ ಟೆಂಪರೇಚರ್ ಅಲ್ಲಿ ಇಡಬೇಕು, ಯಾವ ರೀತಿ ಇಟ್ಟರೆ ಅದು ಜಾಸ್ತಿ ಎಫೆಕ್ಟಿವ್ ಅನ್ಸುತ್ತೆ?
ಅಂದ್ರೆ ಗಾಡಿ ಇವಾಗ ಮೇನ್ ಆಗಿ ಬರುವಂತದ್ದು ಹೀಟ್ ಸರ್ಫೇಸ್. ಅಂದ್ರೆ ನೀವು ಓಪನ್ ಗ್ರೌಂಡ್ ಅಲ್ಲಿ ನಿಲ್ಸಿದೀರಾ, ಬಿಸಿಲು ತುಂಬಾ ಜಾಸ್ತಿ ಇದೆ, ಆ ಟೈಮಲ್ಲಿ ನಾರ್ಮಲಿ ಗ್ಲಾಸ್ ಡೌನ್ ಇಡಕ್ಕೆ ಹೇಳ್ತಾರೆ, ಬಟ್ ಸೆಕ್ಯೂರ್ ಆಗಿರಲ್ಲ ಗ್ಲಾಸ್ ಡೌನ್ ಆಗಿಡೋದು.
ಹೌದು ಹೌದು,
ನೀವು ಫುಲ್ ಅಪ್ ಇದ್ದಾಗ ಏನೋ ಗಾಡಿ ಬಂದ ಕೂಡಲೇ ಫಸ್ಟ್ ಏನ್ ಮಾಡ್ಬೇಕು, ಒಳಗಡೆ ಅಕ್ಯುಮುಲೇಟ್ ಆಗಿರೋ ಹೀಟ್, ಬಿಸಿ ಗಾಳಿ ಹೊರಗಡೆ ಹೋಗ್ಬೇಕು.
ಹೊರಗಡೆ ಹೋಗ್ಬೇಕು.
ಸೊ ಅದಕ್ಕಿರೋ ಸ್ಟೆಪ್ ಮಾಡ್ಬೇಕು. ನಾವ್ ಇವಾಗ ತೋರಿಸಿದೀವಲ್ಲ ಡೋರ್ ಇದು ಮಾಡೋದು, ಅದೊಂದು ಒಂದ್ಸಲ ಎರಡ್ ಸಲ ಮಾಡಿ, ಇಲ್ಲ ಫ್ರಂಟ್ ಬ್ಯಾಕ್ ಇದೆ ಎರಡು ಡೋರ್ ಮಾಡಿ.
ಡೋರ್ ಕ್ಲೋಸ್ ಮಾಡೋದು ಒಂದ್ ಸೈಡು.
4 ಜನ ಇದ್ರೆ ಒಂದ್ ಸೈಡ್ ಗ್ಲಾಸ್ ಡೌನ್ ಮಾಡ್ಬೇಕು, ಒಂದ್ ಸೈಡ್ ಗ್ಲಾಸ್ ಫುಲ್ ಅಪ್ ಮಾಡ್ಬಿಟ್ಟು ವೆಂಟಿಲೇಷನ್ ಮಾಡ್ಬೋದು, ಜಲ್ದಿ ಹೋಗುತ್ತೆ.
ಓಕೆ.
ಅದೇ ರೀತಿ ಬ್ಲೋವರ್ ಸ್ಪೀಡ್ ನ ಫುಲ್ ಮಾಡ್ಕೋಬೇಕು, ಟೆಂಪರೇಚರ್ ನ ಫುಲ್ ಕಮ್ಮಿಗೆ ಮಿನಿಮಮ್ ಮಾಡ್ಕೋಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್
ಮಿನಿಮಮ್ ಮಾಡ್ಕೊಂಡು ಫುಲ್ ಬ್ಲೋವರ್ ಸ್ಪೀಡ್ ಅಲ್ಲಿ ಮಾಡಿದ್ರೆ ಬೇಗ ಕ್ಯಾಬಿನ್ ತಂಪಾಗುತ್ತೆ.
ಓಕೆ
ತುಂಬಾ ಲೇಟ್ ಆಗಿ ತಂಪಾಗುತ್ತೆ, ಬೇಗ ಕ್ಯಾಬಿನ್ ತಂಪಾಗುತ್ತೆ. ಇದು ಮೈನ್ ಆಗಿರುವಂತದ್ದು ಇದರಲ್ಲಿ. ಅದಾದ್ಮೇಲೆ ಔಟ್ಸೈಡ್ ಏರ್ನ ಆನ್ ಮಾಡಿಕೋಬೇಕು ಆ ಟೈಮಲ್ಲಿ.
ಓಕೆ ಓಕೆ.
ಅಂದ್ರೆ ಇನ್ಸೈಡ್ ಟೆಂಪರೇಚರ್ ಕ್ಯಾಬ್ ಗಾಡಿ ಒಳಗಡೆ ತುಂಬಾ ಜಾಸ್ತಿ ಇರುತ್ತೆ, ಔಟ್ಸೈಡ್ ಅಟ್ಮಾಸ್ಫಿಯರ್ ಅಲ್ಲಿ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರುತ್ತೆ.
ಹಾ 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 ಹಾ. ಸೊ ಅವಾಗ ಫಾಗ್ ಬರೋದು ಆ ರೀತಿ ಪ್ರಾಬ್ಲಮ್.
ಇಲ್ಲ, ಅವಾಗ ಏನು ಬರಲ್ಲ, ಆ ಟೈಮಲ್ಲಿ ಏನು ಬರಲ್ಲ.
ಹಾ,
ಸೊ ಔಟ್ಸೈಡ್ ಏರ್ ಒಂದು 2 ನಿಮಿಷಕ್ಕೆ ಆನ್ ಮಾಡ್ಕೊಂಡು ಆಮೇಲೆ ಒಮ್ಮೆ ಕೂಲ್ ಆದ್ಮೇಲೆ, ಕ್ಯಾಬಿನ್ ಕೂಲ್ ಆದ್ಮೇಲೆ ಇನ್ಸೈಡ್ ಏರ್ನ ರೀಸರ್ಕ್ಯುಲೇಷನ್ ಮಾಡ್ಕೋಬೇಕು.
ಓಕೆ ಓಕೆ.
ಅವಾಗ ಬಿಸಿ ಗಾಳಿಯೇ ಸುತ್ತಲ್ಲ.
ಹಾ ಹಾ
ಸೊ ಈ ರೀತಿ ಇರುವಂತದ್ದು. ಇದು ಬೇಗ ನಾವು ಯಾವ ರೀತಿ ಕ್ಯಾಬಿನ್ ನ ತಂಪು ಮಾಡ್ಬೋದು ಅಂತ.
ಕೂಲ್ ಮಾಡ್ಬೋದು. ಅಂಡ್ ಇನ್ನೊಂದು ನಂಗಿರೋ ಡೌಟ್ ಅಂದ್ರೆ, ತುಂಬಾ ಜನ ಹೇಳ್ತಾರೆ ಈ ಸನ್ ರೂಫ್ ಇರುವಂತ ಗಾಡಿಗಳಲ್ಲಿ ಜಸ್ಟ್ ಓಪನ್ ಆಗುತ್ತಲ್ಲ, ಸೊ ನೀವೇನಾದ್ರೂ ಹೊರಗಡೆ ಹೋಗೋದಾದ್ರೆ ಸನ್ ರೂಫ್ ಸ್ವಲ್ಪ ಓಪನ್ ಮಾಡಿ ಇಟ್ಟು ಹೋಗಿ, ಬರೋಷ್ಟರಲ್ಲಿ ಸ್ವಲ್ಪ ಗಾಳಿ ಎಲ್ಲ ಹೋಗಿರುತ್ತೆ ಅಂತ ಹೇಳ್ತಾರೆ. ಅದು ವರ್ಕ್ ಆಗುತ್ತೆ?
ಅದೇ ಇವಾಗ ನಾವು ಹೇಳಿದ್ದು, ಯಾವ್ದಾದ್ರೂ ಇವಾಗ ಗ್ಲಾಸ್ ಸ್ವಲ್ಪ ಡೌನ್ ಇಡಕ್ ಹೇಳ್ತಾರೆ ಕೆಲವೊಬ್ರು, ಸೆಕ್ಯೂರಿಟಿ ಇಶ್ಯೂಸ್, ಓಪನ್ ಗ್ರೌಂಡ್ ಅಲ್ಲಿ ಪಾರ್ಕ್ ಮಾಡ್ತೀರಾ, ಸೆಕ್ಯೂರ್ ಆಗಿರಲ್ಲ.
ಹಾ, ಹೌದು ಹೌದು, ಹಾ ಹೌದು, ಹಾ.
ಸೊ ಅದಿರುವಂತದ್ದು ಮೇನ್ ಆಗಿ. ನಿಮ್ಗೆ ಪ್ರಾವಿಷನ್ ಇದ್ರೆ ಖಂಡಿತ ಇಟ್ರೆ ವರ್ಕ್ ಆಗುತ್ತೆ, ಆ ರೀತಿ ಇರುವಂತದ್ದು.
ಇನ್ನು ನನ್ಗಿರುವಂತ ಡೌಟ್ ಏನಂದ್ರೆ, ಈಗ ಮಳೆಗಾಲದಲ್ಲೆಲ್ಲ ಯಾವ ರೀತಿ ಟೆಂಪರೇಚರ್ ಸೆಟ್ ಮಾಡ್ಕೋಬೇಕು ಅಂತ.
ಮಳೆಗಾಲದಲ್ಲಿ ಯಾವತ್ತೂ ರೂಮ್ ಟೆಂಪರೇಚರ್ ಅನ್ನೋದು 24 ಡಿಗ್ರಿ.
ಓಕೆ,
ಇವಾಗ 24 ಡಿಗ್ರಿ ಇದ್ರೆ ತುಂಬಾ ಬಿಸಿನೂ ಇಲ್ಲ, ತುಂಬಾ ಚಳಿನೂ ಇಲ್ಲ, ನಮಗೇನು ಗೊತ್ತಾಗಲ್ಲ, ಅದು ಅಟ್ಮಾಸ್ಫಿಯರಿಕ್ ಸ್ಟ್ಯಾಂಡರ್ಡ್ ಟೆಂಪರೇಚರ್.
ಹಾ ಹಾ,
ಸೊ ಅದಕ್ಕೆ ಇಟ್ಕೊಂಡು ಔಟ್ಸೈಡ್ ಏರ್ನ ಆನ್ ಮಾಡ್ಕೊಳ್ಳಿ.
ಓಕೆ
ಮಳೆಯಲ್ಲಿ ಯಾವಾಗಲೂ ಔಟ್ಸೈಡ್ ಏರ್ ಆನ್ ಮಾಡ್ಕೊಡ್ಬೇಕು.
ಓಕೆ ಓಕೆ.
ಓಕೆ, ಅವಾಗ ಗ್ಲಾಸ್ ಫಾಗ್ ತರ ಬರೋದು ಆ ಥರ ಏನು ಇಶ್ಯೂಸ್ ಬರಲ್ಲ.
ಅಂದ್ರೆ ಫಾಗ್ ಬರೋದು ಮಿಸ್, I mean ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ
ಔಟ್ಸೈಡ್ ಏರ್ ಓಪನ್ ಮಾಡಿ ಇಟ್ಕೋಬೇಕು.
ಓಕೆ ಓಕೆ
ಇನ್ನು ಫುಲ್ ಜಾಸ್ತಿ ಬರ್ತಾ ಇದೆ, ತುಂಬಾ ಹೆವಿ ಮಳೆ ಬರ್ತಾ ಇದೆ, ಆ ಟೈಮಲ್ಲಿ ಮೋಡ್ ಚೇಂಜರ್ ಇಂದ ವಿಂಡ್ಶೀಲ್ಡ್ಗೆ ಹಾಕೊಂಡು ನಾರ್ಮಲ್ ಟೆಂಪರೇಚರ್ಗೆ ಇಟ್ಕೋಬೇಕಾಗುತ್ತೆ.
ಓಕೆ.
ಅಂದ್ರೆ ಔಟ್ಸೈಡ್ ಮತ್ತು ಒಳಗಡೆ ಟೆಂಪರೇಚರ್ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡ್ರೆ ಆ ಥರ ಇಶ್ಯೂಸ್ ಬರಲ್ಲ.
ಅಂಡ್ ಇನ್ನೊಂದಿರುವಂತ ವಿಷಯ ಅಂದ್ರೆ, ನನ್ನ ರೀತಿ ಸುಮಾರು ಜನರಿಗೆ ಇರುವಂತ ಒಂದು ಡೌಟು, ಸೊ ಗಾಡಿಗೆ ಬಂದ ಕೂಡಲೇ ನಾವು AC ಹಾಕ್ಬಾರ್ದು, AC on ಮಾಡಬಾರ್ದು, ಸೊ ಸ್ಟಾರ್ಟ್ ಮಾಡಿ ಸ್ವಲ್ಪ ಹೊತ್ತು ಆದ್ಮೇಲೆ AC on ಮಾಡ್ಬೇಕು ಅಂತೆಲ್ಲ ತುಂಬಾ ಜನ ಹೇಳ್ತಾರೆ. ಅಂದ್ರೆ ಅದು ಯಾಕೆ ಅಂದ್ರೆ ಹಳೆ ಇಂಜಿನ್ ಹೊಸ ಇಂಜಿನ್ ಆ ರೀತಿ ಏನಾದ್ರು?
ಇಲ್ಲ, ಅದು ಹಳೆ ಟೆಕ್ನಾಲಜಿ, ಹಳೆ ಟೆಕ್ನಾಲಜಿ ಆ ಥರ ಐತೆ.
ಓಕೆ,
ಇವಾಗಿಂದ ಕಾರ್ ಎಲ್ಲ ನ್ಯೂ ಏಜ್ ವೆಹಿಕಲ್ಸ್, ಆ ಥರ ಏನು ಇಶ್ಯೂಸ್ ಏನಿಲ್ಲ.
ಇಶ್ಯೂಸ್ ಇಲ್ಲ.
ಗಾಡಿ ಬಂದಾಗಲೇ AC ಹಿಡ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ.
ಗಾಡಿ ಸ್ಟಾರ್ಟ್ ಮಾಡಕ್ಕೂ ಮುಂಚೆನೆ AC on ಮಾಡಿ ಇಟ್ಕೊಂಡ್ರೆ ಅದು ಅವಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಅಂದ್ರೆ ಇಂಜಿನ್ ತುಂಬಾ ಲೋಡ್ ತಗೊಳುತ್ತೆ ಅಂತ ಅರ್ಥ.
ಓಕೆ,
ಒಂದು ಎಕ್ಸ್ಟ್ರಾ ಒಂದು ಪಂಪ್ ಇರುತ್ತೆ, ಪಂಪ್ ರೊಟೇಟ್ ಆಗಕ್ಕೆ ಲೋಡ್ ಬೇಕಾಗುತ್ತೆ. ಅದು ಸ್ಟಾರ್ಟಿಂಗ್ ಅಲ್ಲಿ ನೀವು ಸೆಲ್ಫ್ ಮೋಟರ್ ಅಲ್ಲೇ ಕೊಡಬೇಕಾಗುತ್ತೆ. ಅದಕ್ಕಿಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು AC on ಮಾಡ್ಕೊಳ್ಳಿ ಅಷ್ಟೇ.
ಅಷ್ಟೇ.
ಜನರಲ್ ಇವಾಗಿನ ಯಾರು AC on ಇದೆಯಾ ಆಫ್ ಇದೆಯಾ ಅಂತ ಯಾರು ಚೆಕ್ ಮಾಡಕ್ ಹೋಗಲ್ಲ, ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಹೌದು ಹೌದು ಹೌದು. ಅದು ಇವಾಗಿನ ಕೆಲವು ಕಾರಲ್ಲಂತೂ ಆಲ್ರೆಡಿ ಆ ಕೀ ಫಾಬ್ ಏನಿರುತ್ತೆ ಅದರಲ್ಲೇ AC on ಮಾಡ್ಕೊಂಡು ಬಂದ್ಬಿಡ್ತಾರಲ್ಲ.
ಹೌದು.
ಸೊ ಹಂಗಾಗಿ ಅದೊಂದು ಪ್ರಾಬ್ಲಮ್ ಏನಂತ ಅನ್ಸಲ್ಲ. ನೀವೇನಾದ್ರೂ ಕಾರ್ ಒಳಗೆ ಹೋದ್ ಕೂಡಲೇ ಆನ್ ಮಾಡಿ ಸ್ವಲ್ಪ ಹೊತ್ತು ಆದ್ಮೇಲೆ AC on ಮಾಡ್ಬೇಕು ಅಂತ ಏನಿಲ್ಲ, ಹೋದ್ ಕೂಡಲೇ AC on ಮಾಡಿದ್ರು ಆಗುತ್ತೆ. ಎಂಜಿನ್ ಸ್ಟಾರ್ಟ್ ಆಗದೆ ಆನ್ ಮಾಡಿದ್ರೆ ಒಂದ್ ಸ್ವಲ್ಪ ಲೋಡ್ ಜಾಸ್ತಿ ಆಗುತ್ತೆ ಅಂತ.
ಅಂದ್ರೆ ಲೋಡ್ ಅಂದ್ರೆ ಟೆಕ್ನಿಕಲಿ ತುಂಬಾ ಚಿಕ್ಕ ಇಂಜಿನ್. ನೀವು ಇವಾಗ ನಾವು ಏನ್ ಹೇಳ್ತಾ ಇದ್ದೀವಿ ಪ್ರಾಬ್ಲಮ್ ಅನ್ನೋದು ತುಂಬಾ ಹಳೆಯ ಪ್ರಾಬ್ಲಮ್ ಇದು.
ಓಕೆ.
ಇವಾಗ 1995 96 ಟೈಮಲ್ಲೆಲ್ಲ ಫಸ್ಟ್ AC ಎಲ್ಲ ಬಂದಾಗ ಅದು ಇದ್ದಿರ್ಬೋದು. ಬಟ್ ಟೆಕ್ನಿಕಲಿ ಇವಾಗಿನ ರೀಸೆಂಟ್ ವೆಹಿಕಲ್ಸ್ ಅಲ್ಲಿ ಏನೂ ಇಲ್ಲ. 2010 ಕಳೆದ ಅಂದ್ರೆ ನಾವು ನೋಡ್ತಾ ಇದೀವಿ, 2005ರಿಂದ ನಂತರ ನೋಡ್ತಾ ಇದ್ದೀವಿ, ಇಂಥ ಪ್ರಾಬ್ಲಮ್ಸ್ ಏನೂ ಇಲ್ಲ.
ಆಮೇಲೆ ಎಸಿಗೂ ಮೈಲೇಜಿಗೂ ಇದಿದೆ, ರಿಲೇಶನ್ಶಿಪ್ ಇದೆ ಅಂತ ಹೇಳ್ತಾರೆ.
ರಿಲೇಶನ್ಶಿಪ್ ಇದೆ ಎಸಿಗೂ ಮೈಲೇಜಿಗೂ ರಿಲೇಶನ್ಶಿಪ್ ಏನಂದ್ರೆ, ನಿಮ್ದು ಇಂಜಿನ್ ಏನು ಓಡ್ತಾ ಇದೆ, ಇಂಜಿನ್ ವೆಹಿಕಲ್ ನ ತಗೊಂಡು ಹೋಗ್ತಾ ಇದೆ, ಅದೇ ರೀತಿ ಇನ್ನೊಂದು ಪಂಪ್ ಅನ್ನ ಕೂಡ ಡ್ರೈವ್ ಮಾಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಒಂದು ಎಕ್ಸ್ಟ್ರಾ ಒಂದು ಇನ್ನೊಂದು ಪಾರ್ಟ್ ಇದೆ, ಈ ಇಂಜಿನ್ ಓಡುವಾಗ ಅದ್ರ ಜೊತೆ ಓಡುವಂಥದ್ದು AC on ಮಾಡಿದಾಗ ಅದಕ್ಕೆ ಸ್ವಲ್ಪ ರೆಸಿಸ್ಟೆನ್ಸ್ ಬರುತ್ತೆ, ತುಂಬಾ ಡಿಫ್ರೆನ್ಸ್ ಎಲ್ಲ ಬರಲ್ಲ.
ಓಕೆ ಓಕೆ. ಸೊ ಅದಕ್ಕೂ ಸೇರಿಸಿ. ಹೌದು, ಓಕೆ.
ಅಂದ್ರೆ ಇವಾಗಿನ ಇಂಜಿನಿಯರಿಂಗ್ ಆ ಥರ ಅಷ್ಟು ಪ್ರಿಸಿಷನ್ ಆಗಿರುತ್ತೆ. ಅದೇ ಹೇಳಿದ್ದು ಮೊದಲು ಅಂದ್ರೆ AC on ಮಾಡಿದಾಗ ಮೈಲೇಜ್ ಕಮ್ಮಿ ಆ ಥರ, ಇವಾಗ ಎಷ್ಟು 1 2 ಎಲ್ಲ ತುಂಬಾ ರೇರ್, ಅದು ತುಂಬಾ ರೇರ್ ಅಲ್ಲಿ ಬರುವಂಥದ್ದು.
ಸೊ ಇದಿಷ್ಟು ಈ ಒಂದು AC ಬಗ್ಗೆ. ಅಂಡ್ ಅಂದ್ರೆ ಯಾವ ರೀತಿ AC ನಾವು ಕರೆಕ್ಟ್ ಆಗಿ ಯೂಸ್ ಮಾಡ್ಬೋದು ಅಂತ. ಅಂಡ್ ಇದ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು AC maintenance ಬಗ್ಗೆ ಮಾತಾಡ್ತಾ ಇದೀವಿ. ಅಂದ್ರೆ ಯಾವ ರೀತಿ AC ನ ಯೂಸ್ ಮಾಡ್ಬೇಕು, ಇಲ್ಲಾಂದ್ರೆ ಯಾವ ರೀತಿ ಯೂಸ್ ಮಾಡಬಾರ್ದು, ಆ ರೀತಿ ಎಲ್ಲ ನಾವು ಹೇಳ್ತಾ ಇದೀವಿ. ಅಂದ್ರೆ ಯಾವ್ದೆಲ್ಲ ಮೇಂಟೆನೆನ್ಸ್ ಬರುತ್ತೆ, ಯಾವ್ದು ಚೇಂಜ್ ಮಾಡ್ಬೇಕು, ಯಾವಾಗ ಚೇಂಜ್ ಮಾಡ್ಬೇಕು ಅಂತೆಲ್ಲ ರಂಜಿತ್ ಹೇಳ್ತಾರೆ. ಅಂಡ್ ಇಷ್ಟೊತ್ತು ವಿಡಿಯೋದಲ್ಲಿ ಇದ್ದಕ್ಕೆ thanks.
Thank you.
And ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's Abhishek Mohan signing off.